ಎಸ್ ವಿ ಸ್ಮಾ ಸ್ಮಾರ್ಟ್ ವಿಷನ್ ಎಂಬ ಒಂದು ಒಂದು ಹೆಸರಲ್ಲಿ ಸುಮಾರು ಐದು ಜನ ಐದು ಜನ ಜನರ ಕಡೆ ಡೆಪಾಸಿಟ್ ಕಲೆಕ್ಟ್ ಮಾಡಿದ್ದಾರೆ. ಒಬ್ಬರೊಬ್ಬರು ಒಂದೊಂದು ಸಾವಿರ ಕಟ್ಟಬೇಕು. ಒಂದು ಇಪ್ಪತ್ನಾಲ್ಕು ತಿಂಗಳಕ್ಕೆ ಕಂಟಿನ್ಯೂಸ್ ಆಗಿ ಕಟ್ಟಬೇಕು. ತಿಂಗಳಿಗೆ ಒಂದು ಸಾರಿ ಲಾಟ್ರಿ ತಗೊಳ್ತೀನಿ. ಲಾಟ್ರಿಯಲ್ಲಿ ಏನೇನು ಬರ್ತದೋ, ಸೊ ಲಾಟ್ರಿಯಲ್ಲಿ ಬರೋ ರೀತಿಯಲ್ಲಿ ಪ್ರತಿ ತಿಂಗಳಕ್ಕೆ, ಈ ತಿಂಗಳಕ್ಕೆ ಒಂದು ತಾರು, ಉದಾಹರಣೆಗೆ ಫಸ್ಟ್ ತಿಂಗಳಕ್ಕೆ ಲಾಟ್ರಿ ತಗೊಳ್ಳುವಾಗ ಒಂದು ತಾರು ಮತ್ತು ಒಂದು ಎಂಟು ಬೈಕ್, ಹೆಚ್ ಎಫ್ ಬೈಕ್ ಕೊಡ್ತೀವಿ. ಮತ್ತು ಎರಡನೇ ತಿಂಗಳಕ್ಕೆ ನೆಕ್ಲೆಸ್ ಕೊಡ್ತೀವಿ. ಮೂರನೇ ತಿಂಗಳಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ, even two B H K house, three B H K house, iPhone ಕೊಡ್ತೀವಿ, ಹೋಂಡಾ ಸ ಇದು ಕೊಡ್ತೀವಿ, ಹೋಂಡಾ ಸಿಟಿ ಇಂತಾಗ ಎಲ್ಲ ಕೊ- ಹೇಳ್ತಾ ಇದ್ದಾರೆ. ಸೊ ಇಂತಾಗ ಅನ್ರೆಗ್ಯುಲೇಟೆಡ್ ಡೆಪಾಸಿಟ್ ಅಂದರೆ ಕಾನೂನು ಪ್ರಕಾರ ಬಡ್ಸ್ ಆಕ್ಟ್ ಅಂದರೆ ಒಂದು ಬಂದ ಬಂದಿದೆ, Banning of Unregulated Deposit Scheme, B U D S. Unregulated deposit ಅಂದರೆ ಯಾವುದೇ ಒಂದು unregistered companies, any organisation, any cooperate, unregistered companies ಇರಲಿ, ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ಸ್, ಪ್ರೈವೇಟ್ ಪಾರ್ಟ್ನರ್ಶಿಪ್, ಇಂಥ ಯಾವುದು ಒಂದು ಡೆಪಾಸಿಟ್ ಕಲೆಕ್ಟ್ ಮಾಡೋದು, ಜನರ ಕಡೆಯಿಂದ ಡೆಪಾಸಿಟ್ ಕಲೆಕ್ಟ್ ಮಾಡೋದಕ್ಕೂ ಅವಕಾಶ ಇರಲ್ಲ. ಇದು ಯಾಕೆ ಈ ಕಾನೂನು ಬಂದಿದೆ ಅಂದರೆ, ಜನರ ಜೊತೆಗೆ ಒಬ್ಬರೊಬ್ಬರ ಜೊತೆಗೆ ತೌಸಂಡ್, ಎರಡು ಎರಡು ಸಾವಿರ, ಐದು ಸಾವಿರ ತುಂಬ ಜಾಸ್ತಿ ಕಲೆಕ್ಟ್ ಮಾಡಲ್ಲ. ಬಟ್ ಲೆಕ್ಕದಲ್ಲಿ ಐದು ಸಾವಿರ, ಹತ್ತು ಸಾವಿರ ಜನ ಜೊತೆಗೆ ಇವರು ಕಲೆಕ್ಟ್ ಮಾಡ್ತಾರೆ. ನಮ್ಮ ಕೊಡಗು ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿ ಆಗಿರೋ ಇದರಲ್ಲಿ ಸುಮಾರು ಸಾವಿರದ ನೂರು ಜನ ಕಡೆಯಿಂದ ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಇವರು. ಈಗ ಒಬ್ಬರಿಗೆ ತಾರನ್ನು ಫಸ್ಟ್ ತಿಂಗಳಿಗೆ ಕೊಟ್ಟಿದ್ದಾರೆ ಮತ್ತು ಬೈಕನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡಿಬಿಟ್ಟು ನೆಕ್ಸ್ಟ್ ತಿಂಗಳಲ್ಲಿ ಇಂತಾಗ ನಮಗೂ ಸಿಗುವುದಕ್ಕೆ ಸಾಧ್ಯನೇ ಇರುತ್ತೆ ಅಂದರೆ ಒಂದು ನೆಪದಲ್ಲಿ ಇನ್ನೂ ಒಂದು ಐದು ಸಾವಿರ, ಆರು ಸಾವಿರ ಜನ ಪ- ಕಟ್ತಾರೆ. ಮುಂದಿನ ತಿಂಗಳಲ್ಲಿ ಇನ್ನೂ ಇದು ಸಂಖ್ಯೆ ಜಾಸ್ತಿ ಆಗುತ್ತದೆ. ಜನರಿಗೆ ಏನು ನಾವು ಸಾವಿರ ಕಟ್ತಾ ಇದ್ವಿ, ತಿಂಗಳಿಗೆ ಸಾವಿರ ಕಟ್ತಾ ಇದ್ವಿ ಇಪ್ಪತ್ನಾಲ್ಕು ತಿಂಗಳ. ಸೊ ಇನ್ ಬಿಟ್ವೀನಲ್ಲಿ ಕೆಲವೊಬ್ಬರು ಬಿಟ್ಟು ಹೋಗಿಬಿಡ್ತಾರೆ. ಇಪ್ಪತ್ನಾಲ್ಕು ಸಾವಿರಕ್ಕೆ ಬಂದು ಕೇಸ್ ಕೊಡುವುದು ಜನ ಮುಂದೆ ಬರಲ್ಲ. ಇಪ್ಪತ್ನಾಲ್ಕು ಸಾವಿರ ಕೆಲವೊಬ್ಬರಿಗೆ ಬಂದಿರ್ತದೆ, ನಮಗೆ ಅದೃಷ್ಟ ಇಲ್ಲ, ನಮಗೆ ಬಂದಿಲ್ಲ ಅಂದರೆ ಅವ್ರು ಕೇಸ್ ಕೊಡೋದಕ್ಕೂ ಮುಂದೆ ಬರಲ್ಲ. ಜನರ ಕಡೆ ತುಂಬ ಜಾಸ್ತಿ ಕಲೆಕ್ಟ್ ಮಾಡುವಾಗ ಜನ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಕಮ್ಮಿ ಅಮೌಂಟ್ ಇರುವಾಗ ಕಂಪ್ಲೇಂಟ್ ಕೊಡೋದಕ್ಕೆ ಯೋಚನೆ ಮಾಡ್ತಾರೆ. ಅದರಿಂದ ಇದು ಮಾಡುವುದು, ಇಂತಹ ಸ್ಕೀಮನ್ನು ಮಾಡಿ ಜನರ ಕಡೆ ಮೋಸ ಮಾಡೋದಕ್ಕೂ ಸಾಧ್ಯ ಇರ್ತದೆ. ಈ ಸ್ಕೀಮಲ್ಲಿ ಇವರು ಎಷ್ಟು ಜನ ಜೊತೆಯಿಂದ ಕಲೆಕ್ಟ್ ಮಾಡ್ತಾರೆ ಅಂದರೆ ಯಾರಿಗೂ ಗೊತ್ತಿರಲ್ಲ. ಈಗ ಇವರು ಹೇಳ್ತಾ ಇರೋದು already benefits are assured benefits. ಸುಮಾರು ಒಂದು ಒಂದು ಎರಡು ಮೂರು ತಾರ್ ಬೈಕ್, ಒಂದು two B H K house, ಒಂದು ತ್ರೀ ಬಿ ಎಚ್ ಕೆ house, ಒಂದು ಹತ್ತು ಇಪ್ಪತ್ತು ಮೋಟಾರ್ ಬೈಕ್ಸ್ ಮತ್ತು ಸ್ಮಾಲ್ ಸ್ಮಾಲ್ ಐಫೋನ್ಸ್, ಅದು ಇದಂದರೆ ಬೆನಿಫಿಟ್, ಗೋಲ್ಡ್ ನೆಕ್ಲೆಸ್ ಅಂತ ಹೇಳ್ತಾ ಇದ್ದಾರೆ.
ಇದು ಎಲ್ಲಿ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಇವರು ಕಟ್ಟುವ ಪ್ರತಿಯೊಬ್ಬರು ಕಟ್ಟುವ ದುಡ್ಡಕ್ಕೆ ಎಷ್ಟು ಇಂಟ್ರೆಸ್ಟ್, ಇದು ಯಾವುದಕ್ಕೂ ಲೆಕ್ಕ ಇಲ್ಲ. ಇದನ್ನು ಕಮ್ಮಿ ಜನ ಕಟ್ಟುವಾಗ ಅವ್ರಿಗೆ ಬಿಸ್ನೆಸ್ ಆಗಲ್ಲ, ಇವರು ಹೇಳಿರೋ ಅಶ್ಯೂರೆನ್ಸನ್ನು ಹಾನರ್ ಮಾಡೋಕ್ಕಾಗಲ್ಲ. ಒಂದು ವೇಳೆ ಐವತ್ತು ಸಾವಿರ ಜನ, ಅರವತ್ತು ಸಾವಿರ ಜನ ಕಟ್ಟುವಾಗ ಇವನಿಗೆ ಖರ್ಚಾಗುವುದು ಒಂದು ಮೂರು ನಾಲ್ಕು ಕೋಟಿ. ಐವತ್ತು ಅರವತ್ತು ಸಾವಿರ ಜನ ಮಾಡುವಾಗ ಒಂದು ಏಳೆಂಟು ಕೋಟಿ ಅಕ್ಕಿ ಬಂದು ಬರ್ತದೆ ಅವ್ರಿಗೆ, ತಿಂಗಳಿಗೆ ಏಳೆಂಟು ಕೋಟಿ ಬಂದು ಬರ್ತದೆ. ಸೊ ಅವಾಗ ಎಲ್ಲ ದುಡ್ಡನ್ನು ತೊಗೊಂಡು ಹೋಗೋದಕ್ಕೂ ಸಾಧ್ಯನೇ ಇರ್ತದೆ. ಇದನ್ನು ಕಂಟ್ರೋಲ್ ಮಾಡುವವರು, ರೆಗ್ಯುಲೇಟ್ ಮಾಡುವುದಕ್ಕೆ ಯಾವುದೇ ಗೌರ್ಮೆಂಟ್ ಏಜೆನ್ಸೀಸ್ ಇಲ್ಲ. ಸೊ ಜನರ ಕಡೆ ಸಾವಿರಾರದ ಲೆಕ್ಕದಲ್ಲಿ ಇದನ್ನು ಮೋಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಮಾರು ಐದು ಜನ ಇದರಲ್ಲಿ ಪ್ರಾರಂಭ ಮಾಡಿರುವುದು ಮೊಹಮ್ಮದ್ ಅಸ ಅಶ್ರಫ್, ಮೂವತ್ತೇಳು ವರ್ಷ, ಸೂರತ್ಕಲ್ ವ್ಯಕ್ತಿ, ಮಂಗಳೂರಲ್ಲಿಂದ ಬಂದು ಮಂಗಳೂರಲ್ಲಿ ಆಲ್ರೆಡಿ ಒಂದು ಸ್ಕೀಮ್ ನಡೆಸ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ಒಂದು ನಾಲ್ಕು ಜನನ್ನು ಲೋಕಲ್ ಸೇರಿಸ್ಕೊಂಡಿದ್ದಾನೆ. ಸೊ ಇದರಲ್ಲಿ ಸುಲೈಮಾನ್ ಮೂವತ್ತೇಳು ವರ್ಷ, ಅಬ್ದುಲ್ ಅಬ್ದುಲ್ ಗಫೂರ್ ಮೂವತ್ತ್ನಾಲ್ಕು ವರ್ಷ, ಮೊಹಮ್ಮದ್ ಅಕ್ರಮ್ ಮೂವತ್ತ್ನಾಲ್ಕು ವರ್ಷ, ಕಿಶೋರ್ ನಲವತ್ತೊಂದು ವರ್ಷ. ಇಲ್ಲಿ ಲೋಕಲ್ ಅವರನ್ನು ಸೇರಿಸ್ಕೊಂಡು, ಮಡಿಕೇರಿ ಅವರನ್ನು ಸೇರಿಸ್ಕೊಂಡು ಜನರ ಜೊತೆ ಆಲ್ರೆಡಿ ಫಸ್ಟ್ ಫಸ್ಟ್ ಮಂತ್ ಸ್ಕೀಮನ್ನು ಕಲೆಕ್ಟ್ ಮಾಡ್ತಾರೆ. ಇಂತಹ ಯಾವುದೇ ಒಂದು ಸ್ಕೀಮ್ ಬರೋ ಸಂದರ್ಭಗಳಲ್ಲಿ ಸಾರ್ವಜನಿಕರ ಲೋಕಲ್ ಸ್ಟೇಷನ್ಗೆ ದಯವಿಟ್ಟು ಮಾಹಿತಿಯನ್ನು ಕೊಡಿ. ಇಂತಹ ಅನ್ರೆಗ್ಯುಲೇಟೆಡ್ ಡೆಪಾಸಿಟ್ ಸ್ಕೀಮ್ ನಿಮಗೆ ಎಷ್ಟು ಬೆನಿಫಿಟ್ ಬರ್ತದೆ ಮತ್ತು ಅಶ್ಯೂರ್ಡ್ ಬೆನಿಫಿಟ್ಸ್ ಲಿಮಿಟ್ ಇರ್ತದೆ. ಸೊ ಡಬಲ್ ಮಾಡಿ ಕೊಡ್ತೀವಿ ಇಂಥವೆಲ್ಲ ಕೊಡೋದಕ್ಕೂ ಸಾಧ್ಯನೇ ಇಲ್ಲ. ಬೆನಿಫಿಟ್ಸ್ ಮಿನಿಮಮ್ ಬೆನಿಫಿಟ್ಸ್ ಇರೋದು ಇಂತಾಗ ಇರೋದಕ್ಕೆ ಅವಕಾಶ ಇರ್ತದೆ. ಯಾವುದೇ ರೆಗ್ಯುಲೇಟೆಡ್ ಬಾಡಿ ಇಲ್ಲದೆ ಜನರ ಜೊತೆಯಿಂದ ದುಡ್ಡು ಕಲೆಕ್ಟ್ ಮಾಡುವುದಕ್ಕೆ ಅವಕಾಶ ಇರಲ್ಲ. ಹಣವನ್ನು ಕಲೆಕ್ಟ್ ಮಾಡಿ ನಾನು ಡಬಲ್ ಮಾಡಿ ಕೊಡ್ತೀನಿ, ನಾನು ಬಿಸ್ನೆಸ್ ಮಾಡಿ ಕೊಡ್ತೀನಿ ಅಂತ ಹೇಳೋದಕ್ಕೆ ಅವಕಾಶ ಇಲ್ಲ. ಯಾವುದೇ ಮಾಡಬೇಕಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಮೂಲಕ ಮತ್ತು ಅದು ರಿಜಿಸ್ಟರ್ಡ್ ಕಂಪನಿಯಾಗಿ ಇರಬೇಕಾಗುತ್ತದೆ. ತಕ್ಷಣ ಕಾಲ್ ಮಾಡಿ ನಮಗೆ ತಿಳಿಸಿ, will stop all this. ಇದರಲ್ಲಿ ಭಾಳಷ್ಟು ಮೋಸವಾಗುವುದಕ್ಕೆ ಸಾಧ್ಯನೇ ಇರ್ತದೆ. ಎರಡು ರೀತಿಯಲ್ಲಿ ಮೋಸವಾಗುತ್ತದೆ. ಒಂದು ರೀತಿಯಲ್ಲಿ ಜನ ತುಂಬ ಜಾಸ್ತಿ ಬಂದಿರುವಾಗ ಸಂದರ್ಭ ಸಂದರ್ಭಗಳಲ್ಲಿ ಅವರು ಬೆನಿಫಿಟ್ಸನ್ನು ತುಂಬ ಜಾಸ್ತಿ ಕೊಡ್ತೀನಿ ಅಂದರೆ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಹದಿನ ಹದಿನೈದು ಇಪ್ಪತ್ತು ತಿಂಗಳಾದ್ಮೇಲೆ ಬೆನಿಫಿಟ್ಸ್ ಜಾಸ್ತಿ ತೋರಿಸ್ತಾರೆ. ಆವಾಗ ಜನ ಜಾಸ್ತಿ ಸೇರಿರ್ತಾರೆ. ತಿಂಗಳಿಗೆ ಒಂದು ಐದಾರು ಕೋಟಿ ಸೇರ್ತದೆ. ಒಂದು ಎರಡು ತಿಂಗಳು ಸೇರುವಾಗ ಒಂದು ಹತ್ತು ಹನ್ನೆರಡು ಕೋಟಿ. ಜನರಿಗೆ ಯಾರಿಗೂ ಏನು ಬೆನಿಫಿಟ್ ಕೊಡಲ್ಲ, ತೊಗೊಂಡೋಗಿ ಬಿಡ್ತಾರೆ. ಎರಡನೇ ರೀತಿಯಲ್ಲಿ ಜನರಿಗೆ ಕಮ್ಮಿ ರೇಟಲ್ಲಿ ಇರುವುದನ್ನು ಈಗ ಈ ಕೇಸಲ್ಲಿ ಉದಾಹರಣೆಗೆ ಹೇಳಬೇಕಾದ್ರೆ ತಾರ್ ಜೀಪ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಏಳುವರೆ ಲಕ್ಷ ಕೊಟ್ಟಿದ್ದಾರೆ.
ಇನ್ನೊಂದು H F I think Honda bike ಅಂದ್ರೆ ಅನಿಸ್ತದೆ. ಹೋಂಡಾ ಬೈಕ್ ಅಂದ್ರೆ ಹೇಳ್ಬಿಟ್ಟು ಅದು ಎಪ್ಪತ್ತಿ ಮೂರು ಸಾವಿರ ರೂಪಾಯಿ ಬರೋದು. ಅವರಿಗೆ ಇವರು ಕೊಟ್ಟಿರುವುದು ನಲವತ್ತೆರಡು ಸಾವಿರ, ನಲವತ್ತ್ಮೂರು ಸಾವಿರ ಕೊಟ್ಟಿದ್ದಾರೆ. ಇದು ಫಸ್ಟ್ ಥಿಂಗ್ ಏನಕ್ಕೆ ಅದರಲ್ಲಿ ಅವರು ಕೊಟ್ಟಿರುವ ಕಮಿಟ್ಮೆಂಟಲ್ಲಿ ಕೂಡ ಅವರು ಹಾನರ್ ಮಾಡೋಕ್ಕಾಗಿಲ್ಲ. ಯಾಕೆ ಆಗಿಲ್ಲ ಅಂದ್ರೆ, ಈಗ ಸದ್ಯಕ್ಕೆ ಸಾವಿರದ ನೂರು ಮೆಂಬರ್ ಮಾತ್ರ ಈಗ ಮೆಂಬರ್ ಆಗಿದ್ದಾರೆ, ಸಾವಿರದ ನೂರು ಜನ. ಅವ್ರ ಕಡೆಯಿಂದ ಹನ್ನೊಂದು ಲಕ್ಷ ಮಾತ್ರ ಬಂತು. ಅವನ ಕೈಯಲ್ಲಿಂದ ಒಂದು ಪೈಸಾನೂ ಕೊಡಲ್ಲ. ಈಗ ಕೊಟ್ಟಿರೋದು ಸೆವೆನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ ಒಬ್ಬರಿಗೆ ಕೊಟ್ಟಿದ್ದಾನೆ. ಇನ್ನು ಒಂದು ಆರು ಜನಕ್ಕೆ ನಲ್ವತ್ತೆರಡು, ಐದು ಜನಕ್ಕೆ ನಲ್ವತ್ತೆರಡು ಸಾವಿರ, ಒಬ್ಬರಿಗೆ ನಲ್ವತ್ತಿ ಮೂರು ಸಾವಿರ ಕೊಟ್ಟಿದ್ದಾನೆ. ಅವನ ಕೈಯಲ್ಲಿಂದ ಯಾವುದೇ ಈಗ ಕೊಡುವುದಕ್ಕೆ ಹೋಗಲ್ಲ. ಸೊ ಇದು ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಮ ಕಡೆಯಿಂದ ದುಡ್ಡನ್ನು ತಗೊಂಡು ಕಮ್ಮಿ ರೇಟಲ್ಲಿ ಒಂದು ಕೊಡ್ತಾನೆ, ಇಲ್ಲ ಸರ್ಟೆನ್ ಮಂತ್ಸ್ ಆದಮೇಲೆ ಜಾಸ್ತಿ ಜನ ಸೇರಿ ಆದಮೇಲೆ ಬಿಟ್ಟು ಹೋಗ್ತಾರೆ. ಎರಡಲ್ಲಿ ಒಂದು ಆಗುತ್ತದೆ. ದಯವಿಟ್ಟು ಇಂಥ ಸ್ಕೀಮ್ಗೆ ಯಾವುದು ಮೋಸ ಹೋಗಬೇಡ. ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇರಲ್ಲ. ಇದು ಆಲ್ಮೋಸ್ಟ್ ಲಾಟ್ರಿ ಥರ. ಇದನ್ನು ನಮ್ಮ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗೆ ಇವರು ಯಾವುದೋ ಒಂದು ಸ್ಟೋರ್ ನಡೆಸೋ ಥರ ತೋರಿಸ್ತಾ ಇದ್ದಾರೆ. ಬಟ್ ಇದಕ್ಕೆ ಯಾವುದಕ್ಕೆ ಕಾರಣಕ್ಕೂ ಅವಕಾಶ ಇಲ್ಲ.
ಈಗ ಐದು ಜನ ಅರೆಸ್ಟ್ ಮಾಡಿದ್ದೀರಾ ಸರ್?
ಈ ಕೇಸಲ್ಲಿ ಇಂಥ ಬ್ಯಾನಿಂಗ್ ಆಫ್ ಅನ್ರೆಗ್ಯುಲೇಟೆಡ್ ಡೆಪಾಸಿಟ್ ಕೇಸಲ್ಲಿ ನಾವೇ ಹೋಗಿ ಎಫ್ ಐ ಆರ್ ಮಾಡೋದಕ್ಕೆ ಅವಕಾಶ ಇರ್ತದೆ.
ಅಲ್ಲ, ಈಗ ರೀ
ಉದಾಹರಣೆಗೆ ಹೇಳಬೇಕಂದ್ರೆ, ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂದ್ರೆ ಅನ್ಕೊಳ್ಳೋಣ. ಅಡ್ವರ್ಸ್ ಅಡ್ವರ್ಟೈಸ್ಮೆಂಟ್ ಬರುತ್ತಾ ಅಂದ್ರೆ ಅದು ಮೇಲ್ಗಡೆನೆ ಕೇಸ್ ಮಾಡೋದಕ್ಕೆ ಪೊಲೀಸರಿಗೆ ಅವಕಾಶ ಇರ್ತದೆ. ಸಾರ್ವಜನಿಕರು ಬರಬೇಕಂದ್ರೂ ಇಲ್ಲ. ಇದು ನನಗೆ ಪರ್ಸನಲಿ ನಮ್ಮ ಇಂಟೆಲಿಜೆನ್ಸ್ ನಾವು ಕಲೆಕ್ಟ್ ಮಾಡ್ತಾ ಇರ್ತೀವಿ, ತಿಂಗಳಿಗೆ ಏನೇನು ನಡ್ತಾ ಇದೆ ಅಂದರೆ. ಆ ರೀತಿಯಲ್ಲಿ ನಮ್ಮ ನನಗೆ ಪರ್ಸನಲಿ ಬಂದಿರೋ ಇಂಟೆಲಿಜೆನ್ಸ್, ಇಂಥಾಗ ಒಂದು ನಡ್ತಾ ಇದೆ ಅಂದರೆ ನನಗೆ ಇಂಟೆಲಿಜೆನ್ಸ್ ಬಂತು. ಅದು ಮೇಲ್ಗಡೆ ನಾನು ಲೋಕಲ್ ಸ್ಟಾಫ್ಗೆ ವೆರಿಫೈ ಮಾಡೋಕ್ಕೆ ಹೇಳಿಬಿಟ್ಟು ಮತ್ತು ನಾವು ಕೇಸ್ ಮಾಡ್ತೀವಿ.
ಇವಾಗ ಬೇರೆ
ಅದಕ್ಕೆ ನಾವು ಕೇಸ್ ಮಾಡ್ತೀವಿ. ನಾವು ಕಾನೂನಲ್ಲಿ it is very very clear, ಇದಕ್ಕೆ ಅವಕಾಶ ಇರಲ್ಲ. ನೀವು ಗೊತ್ತಿದ್ದು ಒಳ್ಳೆ ರೀತಿಯಲ್ಲಿ ಮಾಡ್ತೀರಿ, ಕೆಟ್ಟ ರೀತಿಯಲ್ಲಿ ಮಾಡ್ತೀರಿ, ಯಾರೋ ಒಬ್ಬರು ಒಳ್ಳೆ ರೀತಿಯಲ್ಲಿ ನಾನು ಮಾಡ್ತೇನೆ ಅಂದರೆ ಹೇಳ್ಬೋದು. ಬಟ್ ಅವ್ರ ಕೈಯಲ್ಲಿಂದ ಯಾವುದು ದುಡ್ಡು ಹಾಕಲ್ಲ, ಅವರು ಬಿಸ್ನೆಸ್ ಮಾಡ್ತಾರೆ. ಇಂಥ business is not permitted as per law. ಜನರ ಜೊತೆಯಿಂದ ದುಡ್ಡು ಕಲೆಕ್ಟ್ ಮಾಡುವುದು ಕಾನೂನು ರೀತಿಯಲ್ಲಿ, ಇಂಥ ರೀತಿಯಲ್ಲಿ ಯಾವುದೇ ಎಷ್ಟು ಬೆನಿಫಿಟ್ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಇವರ ಅಕೌಂಟ್ ಮೂಲಕ ಯಾವುದೇ ಟ್ರಾನ್ಸಾಕ್ಷನ್ ನಡೆಸಲ್ಲ, ಇದಕ್ಕೆಲ್ಲ ಯಾವುದೇ ರೀತಿಯಲ್ಲಿ ಅವಕಾಶ ಇರಲ್ಲ. ಸೊ ಅದಕ್ಕೆ ಒಂದು ವೇಳೆ ನಡೆಸ್ತಾರಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಜನ ಯಾರು ಇಂತಾಗ ನಿಮ್ಮ ಏರಿಯಾನಲ್ಲಿ ಸ್ಕೀಮ್ ಯಾವುದೇ ಒಂದು ರೀತಿಯಲ್ಲಿ ಇದಂದ್ರೆ ನಿಮಗೆ ಅನಿಸುವಾಗ ಅಟ್ಲೀಸ್ಟ್ ನಮಗೆ ಮಾಹಿತಿ ಕಳಿಸಿ, ನನಗೆ ವಾಟ್ಸಪ್ ಕಳಿಸ್ತೀರಂದ್ರೆ ಕೂಡ ಪರ್ಸನಲಿ ಪೊಲೀಸರೇ ಬಂದು ನಾವೇ ಎಫ್ I R ಮಾಡ್ತೀವಿ. ಇನ್ನು ನಮಗೆ ಕೂಡ ಮಡಿಕೇರಿ ಟೌನಲ್ಲಿ ಕೆಲವೊಂದು ಕಡೆ ಇದಂದ್ರೆ ನಮಗೆ ಈಗ ಮಾಹಿತಿ ಬಂತು, ಅದ್ರ ಬಗ್ಗೆನೇ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಅವರ ವಿರುದ್ಧನೂ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ನೀವು ನಂಬಿ ಮೋಸ ಹೋಗಬೇಡ. ನಿಮ್ಮ ಕಡೆ ಕೊಟ್ಟಿರ್ತಾರಂದ್ರೆ ಅದನ್ನು ನಾವು ಸೀಸ್ ಮಾಡ್ತೀವಿ. ನಿಮ್ಮ ದುಡ್ಡು ಮಾತ್ರ ನಿಮಗೆ ಬರ್ತದೆ. ಯಾವುದೇ ಕಾರಣಕ್ಕೆ ಇನ್ನೊಬ್ಬರ ದುಡ್ಡನ್ನು ತಗೊಂಡು ಇಂಥ ರೀತಿಯಲ್ಲಿ ನಿಮಗೆ ಕೊಡೋದಕ್ಕೂ ಸಾಧ್ಯನೇ ಇಲ್ಲ.
ಸೀಸ್ ಮಾಡ್ತಾ ಇದ್ದೀವಿ. ಇವರ ಕಡೆ ಆಲ್ರೆಡಿ ಯಾರ್ಯಾರ ಕಡೆ ಕೊಟ್ಟಿದ್ದಾರೆ, ತಾರ್ ಜೀಪ್ ಅಂದ್ರೆ ಸ್ವಲ್ಪ ಹಣ ಕೊಟ್ಟಿದ್ದಾರೆ ಮತ್ತು ಬೈಕ್ ಅಂದ್ರೆ ಒಂದು ಆರು ಜನ ಕೂಡ ಕೊಟ್ಟಿದ್ದಾರೆ. ಸೊ ಅವರು ಆ, ಹಣಕಾಸು ಅವರು ಆಲ್ರೆಡಿ ಬೈಕ್ ಪರ್ಚೇಸ್ ಮಾಡಿದ್ದಾರೆ ಪರ್ಚೇಸ್ ಮಾಡಿದ್ದಾರೆ. ಸೊ ಅವರು ದುಡ್ಡು ಕಟ್ಟುವ ಸಂದರ್ಭದಲ್ಲಿ ಇವರ ಅಕೌಂಟ್ಲಿಂದ ನಲವತ್ತೆರಡು ಸಾವಿರ ಹೋಗಿದೆ ಅಂದರೆ, ಅವರು ಕಟ್ಟಿರುವ ಸಾವಿರದ ಬಿಟ್ಟು ಉಳಿದ ನಲವತ್ತೊಂದು ಸಾವಿರ ಕೊಡುವಾಗ ಕೋರ್ಟ್ ಮೂಲಕ ಈ ಸಾವಿರದ ನೂರು ಜನಕ್ಕೆ ಯಾರ್ಯಾರು ಕಟ್ಟಿದಾರೋ ಅವ್ರಿಗೆ ವಾಪಸ್ ಕೊಡ್ತೀವಿ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಎಷ್ಟು ದಿವಸ ಕೊಡ್ತಾರೆ ಅಂದ್ರೆ ನೋಡಬೇಕು.
ಮಾಡಿ. ಸರ್, ಈಗ.
Sir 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 front sir.